Hello guys, welcome back to Be Vloggers. Be Vloggers ಇವತ್ತು ಏನು ಸ್ಪೆಷಲ್ ನೋಡ್ತಾ ಇದ್ದೇವೆ ಅಂತ ಹೇಳಿದರೆ ಒಂದು Unboxing Video. ಎಂತ ಅನ್ಬಾಕ್ಸ್ ವಿಡಿಯೋ ನೋಡುವನಾ? ಓಕೆ, ಅದಕ್ಕಿಂತ ಮೊದಲು ನೀವು ಚಾನಲಿಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಆಯಿತಾ? ಇದಕ್ಕಿಂತ ಮುಂಚೆ ನಾವು ಮರವಂತೆ ಬೀಚ್ಗೆ ಹೋದಂತಹ ಒಂದು ವ್ಯೂಸನ್ನು ಹಾಕಿದ್ದೇವೆ ವಿಡಿಯೋ ಮಾಡಿ. ಸೊ ಅದನ್ನು ನೋಡಿ, ತುಂಬ ಬ್ಯೂಟಿಫುಲ್ ಆದಂತಹ ವ್ಯೂಸ್ ಇದೆ. ಅದೇ ರೀತಿ ಮರವಂತೆ ಬೀಚಿಗೆ ಹೋಗಿದ್ದರೆ ನೀವು ಕಮೆಂಟ್ ಮಾಡಿ ಹೇಗಿತ್ತು ಅಂತೇಳಿ ನಿಮ್ಮ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ. ನಮಗಂತೂ ಸೂಪರಾಗಿ ಮಜಾ ಆಗಿತ್ತು ಮರವಂತೆ ಬೀಚಿಗೆ ಹೋದಂತಹ ಒಂದು ಎಕ್ಸ್ಪೀರಿಯನ್ಸ್. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗೆ ಅಂತ ಶೇರ್ ಮಾಡಿ. ಅದೇ ರೀತಿ ಬನ್ನಿ ಇವತ್ತಿನ ವಿಡಿಯೋಕ್ಕೆ ಹೋಗೋಣ. ಇವತ್ತು ನಾವು ಸ್ಪೆಷಲ್ ಆಗಿ ಒಂದು ಮೊಬೈಲ್ ಕವರನ್ನು ಆರ್ಡರ್ ಮಾಡಿದ್ದೇವೆ. ಯಾವುದ್ರದ್ದಪ್ಪ ಮೊಬೈಲ್ ಕವರ್ ಅಂತೇಳಿ ಕೇಳ್ತಿದ್ದೀರಾ? ಮೊಟೊರೊಲಾ G64 5G ಮೊಬೈಲ್ನ ಬ್ಯಾಕ್ ಕವರ್. ನಾನೊಂದು ಎರಡು ಶಾಪಲ್ಲಿ ಕೇಳಿದೆ, ಸಿಗ್ತಾ ಇರಲಿಲ್ಲ, ಆಯಿತು, ಸಿಗಲಿಲ್ಲ. Then friend suggestion ಮಾಡಿದ ಹಾಗೆ ನಾನು zapvi.com ವೆಬ್ಸೈಟಲ್ಲಿ ಈ ಒಂದು ಮೊಬೈಲ್ ಕವರನ್ನು ಆರ್ಡ್ರ್ ಮಾಡಿದೆ. ತುಂಬ ವೆರೈಟಿಗಳಿದೆ, ತುಂಬ ಸಜೆಷನ್ಸ್ ಕೊಡ್ತಾರೆ. ನಾವು ನಮ್ಮ ಮೊಬೈಲ್ ಅಥವಾ ನಮ್ಮ ಕಂಪೆನಿ ಯಾವ ಕಂಪೆನಿ ಮೊಬೈಲ್ ಅಂತೇಳಿ ನಾವು ಸರ್ಚ್ ಹೊಡೆದ್ರೆ ಅದಕ್ಕೆ ಬೇಕಾದಂತಹ ಎಲ್ಲ ಒಂದು ವೆರೈಟೀಸನ್ನು ಸಜೆಷನ್ ಕೊಡ್ತಾರೆ. ಅದೇ ರೀತಿ ನಿಮಗೆ ಬೇಕಾದಂತಹ ಕಸ್ಟಮೈಸ್ಡ್ ಬ್ಯಾಕ್ ಕವರ್ ಕೂಡ, ಮೊಬೈಲ್ ಕವರ್ ಕೂಡ ಮಾಡಿಕೊಡ್ತಾರೆ. ಕೆಲವರಿಗೆ ಈಗ ಮ್ಯಾರೇಜ್ ಫೋಟೋದ್ದಾಗಿರ್ಬೋದು ಅಥವಾ ಅವರ ಮಕ್ಕಳ ಫೋಟೋಸ್ ಆಗಿರ್ಬೋದು, ಫ್ಯಾಮಿಲಿ ಫೋಟೋ ಆಗಿರ್ಬೋದು, ಅದನ್ನು ಬ್ಯಾಕ್ ಕವರಲ್ಲಿ ಇಡಬೇಕು ಅಂತ ಹೇಳಿ ಒಂದು ಆಸೆ ಇರ್ತದೆ. ಅಂಥದ್ದು ಕೂಡ ನಾವು ಫೋಟೋ ಸೆಂಡ್ ಮಾಡಿ ಅದನ್ನು ಕಸ್ಟಮೈಸ್ ಮಾಡ್ಬೋದು. ಅದೇ ರೀತಿ ಅವರಿಗೆ ಇಷ್ಟವಾದಂತಹ ದೇವರದ್ದು ಈ ರೀತಿಯಾದಂತಹ ಬ್ಯಾಕ್ ಕವರೆಲ್ಲ ಬೇಕು ಅಂತೇಳಿ ಇಷ್ಟ ಇದ್ದವರು ಕಸ್ಟಮೈಸ್ ಆಗಿ ಕೂಡ ಅವರು ಮಾಡಿಕೊಡ್ತಾರೆ. ಅದನ್ನು ಕೂಡ ನಾವು ಸಜೆಸ್ಟ್ ಮಾಡ್ತಿದ್ದೇವೆ ಈ ವಿಡಿಯೋದಲ್ಲಿ. ಬಟ್ ನನಗೆ ಅವರು ತೋರಿಸಿದಂತಹ ಸಜೆಷನಲ್ಲೇ ಒಂದು ಬ್ಯಾಕ್ ಕವರ್ ಇಷ್ಟ ಆಯಿತು. ಸೊ ನಾನು ಆ ಬ್ಯಾಕ್ ಕವರನ್ನು ಚೂಸ್ ಮಾಡಿದ್ದೆ. ಸೊ ನೋಡೋಣ ಹೇಗಿದೆ ಅಂತ ಹೇಳಿಕೊಂಡು. ಫಸ್ಟ್ ಆಫ್ ಆಲ್ ಈ ರೀತಿಯಾದಂತಹ ಪ್ಯಾಕಲ್ಲಿ ನನಗೆ ಡೆಲಿವರಿ, ಮನೆಗೆ ಹೋಮ್ ಡೆಲಿವರಿ ಇದೆ. ಹೋಮ್ ಡೆಲಿವರಿ ಬಂತು. Zapvi ಅಂತ ಹೇಳುವ ಒಂದು ಕವರ್ ಹಾಕಿ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ನಾನು 28th of December ಅಂದರೆ ಸ್ಯಾಟರ್ಡೆ, ಪ್ರೀವಿಯಸ್ ಸ್ಯಾಟರ್ಡೆ ನಾನು ಆರ್ಡರ್ ಮಾಡಿರುವಂಥದ್ದು. ಈ ಸ್ಯಾಟರ್ಡೆ ಅಂದರೆ ಸಾಮಾನ್ಯ ವರ್ಕಿಂಗ್ ಡೇಸಲ್ಲಿ 7 ಡೇಸಲ್ಲಿ ನನಗೆ ಮೊಬೈಲ್ ಕವರ್ ಸಿಕ್ಕಿದೆ. ಅದೇ ರೀತಿ ಮೆಸೇಜ್ ಕೂಡ ಅವರು ಟೈಮ್ ಟು ಟೈಮ್ ಅಪ್ಡೇಟ್ ಮಾಡ್ತಾ ಇರ್ತಾರೆ. ನಿಮಗೆ ಮೇಲ್ ID through update ಮಾಡ್ತಾರೆ ಏನಾಗ್ತಾ ಇದೆ ಅಂತ ಹೇಳ್ಕೊಂಡು. ಅದೇ ರೀತಿ ಮೆಸೇಜ್, ಡೈರೆಕ್ಟ್ ಮೆಸೇಜ್ ಥ್ರೂ ಕೂಡ ಅವರು ಅಪ್ಡೇಟ್ ಮಾಡ್ತಾರೆ. ಸೊ ಫಸ್ಟ್ ಟೈಮ್ ಝ್ಯಾಪ್ವಿಂದ ಆರ್ಡರ್ ಮಾಡಿರುವಂಥದ್ದು. ಹೇಗಿದೆ ಅಂತ ನನಗೂ ಗೊತ್ತಿಲ್ಲ, ನೋಡೋಣ ಯಾವ ರೀತಿ ಇದೆ ಅಂತ ಹೇಳ್ಕೊಂಡು. ಅದನ್ನು ಅನ್ಬಾಕ್ಸ್ ಮಾಡೋಣವಾ? ಓಕೆನಾ? ಮಾಡೋದಾ? ಡನ್. ಅನ್ಬಾಕ್ಸ್ ಮಾಡೋಣವಾ? ಸೊ ಹಾಂ, ಆ್ಯಂಡ್ ಅಗೇನ್ ಈ ಒಂದು Zapvi.comನವರ ಫೀಚರ್ ಇದೆ, ಒಳ್ಳೆ ಫೀಚರ್ ಇದೆ, ಎಕ್ಸ್ಟ್ರಾ ಫೀಚರ್ ಇದೆ. ಅದೇನು ಅಂತ ಹೇಳಿದರೆ, ಈಗ ನೀವು ಯಾವ ನೋಡಿ ಈ ರೀತಿ ನಾರ್ಮಲ್ ಕವರಲ್ಲಿ ಬಂದಿದೆ ಪ್ಯಾಕೇಜ್ ಇದು. ನೀವು ಯಾವ ಬ್ಯಾಕ್ ಕವರ್ ಚೂಸ್ ಮಾಡಿರ್ತೀರಿ ಆ ಬ್ಯಾಕ್ ಕವರ್ನ ಸ್ಟೈಲಲ್ಲೇ, ಆ ಬ್ಯಾಕ್ ಕವರ್ ಇದ್ದೇ ಬ್ಯಾಕ್ಗ್ರೌಂಡ್ ಇದೆ ಅಲ್ಲ, ಆ ಬ್ಯಾಕ್ಗ್ರೌಂಡಲ್ಲೇ ನಿಮಗೆ ಕೀ ಚೈನ್ ಕೂಡ ಅವರು ಪ್ರೊವೈಡ್ ಮಾಡ್ತಾರೆ. ಬೇಕು ಅಂತಾದರೆ ನಾವಲ್ಲಿ ಟಿಕ್ ಮಾಡ್ಕೋಬೋದು. ಅದೇ ರೀತಿ ಯಾವ ರೀತಿ ಗಾರ್ಡ್ ಬೇಕು ಅಂತ ಹೇಳಿಕೊಡಿ, ಸಿಲಿಕಾನ್ ಸ್ಟೈಲಲ್ಲಿಯಾ ಅಥವಾ ಗ್ಲಾಸ್ ಸ್ಟೈಲಲ್ಲಿಯಾ, ಯಾವ ಸ್ಟೈಲ್ ಬೇಕಾದರೂ ಆಪ್ಷನ್ ಇದೆ. ಸೊ ನೀವು ನಿಮಗೆ ಬೇಕಾದದ್ದನ್ನು ಚೂಸ್ ಮಾಡ್ಕೋಬೋದು. ಆ ರೀತಿಯಾಗಿ ಯಾವ ರೀತಿಯಾಗಿ ಈ ವೆಬ್ಸೈಟಿಗೆ ಹೋಗಿ ಆರ್ಡರ್ ಮಾಡಬೇಕು ಅಂತ ಹೇಳಿದ್ದನ್ನು ನಾನು ಕೊನೆಗೆ ಹಾಕ್ತೇನೆ. ಸೊ ವಿಡಿಯೋನ ಕೊನೆ ತನಕ ನೋಡೋಕ್ಕೆ ಅಂತೂ ಮರಿಬೇಡಿ, ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್. ಓಕೆ, ಈಗ ನಾನು ಆ್ಯಕ್ಚುಲಿ ಬ್ಯಾಕ್ ಕವರ್ ಜೊತೆ ಕೀ ಚೈನ್ ಕೂಡ ಆರ್ಡರ್ ಮಾಡಿದ್ದೇನೆ. ಕೀ ಚೈನ್ ಬಂದಿದೆ ಇಲ್ವ ಅಂತ ಗೊತ್ತಿಲ್ಲ, ಯಾಕಂದರೆ ಈಗಷ್ಟೇ ಓಪನ್ ಮಾಡಿ ನೋಡುದು, ನೋಡುವ ಬಂದಿದೆ ಏನು ಅಂತ ಹೇಳ್ಕೊಂಡು. ಸೊ ಏನು ಎಸ್, ನೋಡೋಣ ಹೇಗಿದೆ ಅಂತ. ಇದು front view Motorola. Okay, keychain ಕಳಿಸಿದ್ದಾರೆ. ಏನು ಅವರ ಏನು ನೀವು ಫ್ರಾಡ್ ಅಂತೆಲ್ಲ ಏನು ಅಂದ್ಕೊಳ್ಳೋದು ಬೇಡ. ಮೊಬೈಲ್ ಕವರ್ ಜೊತೆ ಈ ಕೀ ಚೈನ್ ಕೂಡ ಕಳಿಸಿದ್ದಾರೆ. ಎರಡನ್ನು ನೋಡೋಣ ಹೇಗಿದೆ ಅಂತ, ಓಕೆನಾ? ಫಸ್ಟ್ ಮೊಬೈಲ್ ಕವರ್ ನೋಡೋಣವಾ? ಎಸ್, ಇದು ಸಿಲಿಕಾನ್ ಟೈಪ್ ಅಲ್ಲ ನಾನು ಆರ್ಡರ್ ಮಾಡಿರುವಂಥದ್ದು. ನೋಡಿ, ಸಿಲಿಕಾನ್ ಅಲ್ಲ, ನಾರ್ಮಲ್ ಆಗಿ ಸಿಲಿಕಾನ್ ನಮಗೆ ತೆಗೆಯುವಾಗ ಪ್ಲೇನಲ್ಲಿ ಸಿಲಿಕಾನ್ ಬರುತ್ತೆ ಅಲ್ವಾ, ಇದು ಸಿಲಿಕಾನ್ ಅಲ್ಲ. ಸೌಂಡ್ ಕೇಳ್ತಾ ಇರ್ಬೋದು ನಿಮಗೆ, ಓಕೆನಾ? ಫ್ರಂಟ್ ವ್ಯೂ ನೋಡಿ, ನಾನು ಇಲ್ಲಿ ಮಾತ್ರ ಸ್ವಲ್ಪ ಈ ರೀತಿಯಾಗಿ ಸ್ಟಿಕ್ಕರ್ನ ಇದು ಇದಾಗಿದೆ. ಇದು ಕ್ಲೀನ್ ಆಗುತ್ತಾ ಎಂತ ಅಂತ ಗೊತ್ತಿಲ್ಲ. ನಾನು ಆರ್ಡರ್ ಮಾಡಿರುವಂಥದ್ದು ಈ ಬ್ಯಾಕ್ ಕವರ್, because ನನಗೆ ಕ್ಯಾಟ್ ಅಂದರೆ ಬೆಕ್ಕುಗಳು ಅಂತ ಹೇಳಿದರೆ ತುಂಬ ಇಷ್ಟ. ಸೊ ಆದ ಕಾರಣ ನಾನು ಇದನ್ನು ಚೂಸ್ ಮಾಡಿದೆ, ಈ ಬ್ಯಾಕ್ ಕವರನ್ನು. ಅದೇ ರೀತಿ ಅದಕ್ಕೆ ಮ್ಯಾಚ್ ಆಗುವಂಥದ್ದು ಕೀ ಚೈನ್ ಕೂಡ ಅವರೇ ಕೊಟ್ಟಿದ್ದಾರೆ, ನೋಡ್ಬೋದು. ಇದಕ್ಕೆ ಮ್ಯಾಚ್ ಆಗುವಂತಹ ಕೀ ಚೈನ್.
ಕವರ್ ಇದು, ಕೀ ಚೈನ್ ಇದು, ಏನು ಡಿಫ್ರೆನ್ಸ್ ಇಲ್ಲ, ಸೇಮ್ ಇದೆ. ಕೀ ಚೈನ್ ಕೂಡ ಹಾಗೆ, ಕ್ವಾಲಿಟಿ ಕೂಡ ಸೂಪರ್ ಆಗಿದೆ, ಕ್ವಾಲಿಟಿ ಸೂಪರ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಕ್ವಾಲಿಟಿ ಸೂಪರ್ ಆಗಿದೆ. ನಿಮಗೆ ಪರ್ಸಿಗೆ ಅಥವಾ ಬ್ಯಾಗಿಗೆಲ್ಲ ಹಾಕೋಬಹುದು ಮ್ಯಾಚಿಂಗ್. ಕಾಲೇಜ್ ಸ್ಟೂಡೆಂಟ್ಗಳಂತ ಹೇಳಿ ಆದರೆ ಬ್ಯಾಗ್ ಕವರ್ನ ಜೊತೆ ಮೊಬೈಲಿಗೆ ಮ್ಯಾಚ್ ಆದಂತಹ ಕೀ ಚೈನ್ ಕೂಡ ಇದೆ. ಸೊ ಅದನ್ನು ಹಾಕ್ಕೋಬೋದು. ಈ ರೀತಿಯಾಗಿ ಮೇಲೆ ಈ ರೀತಿಯಾಗಿದೆ ಇಲ್ಲಿ ನೋಡಿ, ಸೈಡಲ್ಲಿ ಈ ರೀತಿ ನಿಮಗೆ ಈ ರೀತಿಯಾಗಿ ಸಿಗುತ್ತೆ. ಸೊ ಸಿಲಿಕಾನ್ ಅಲ್ಲ ಇದು. ಓಕೆ, ನೋಡೋಣ ಹೇಗೆ ಇದೆ ಅಂತೇಳಿ. ಓಕೆನಾ?
ನಮ್ಮ ಹೊಸ ಥರದ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಈ ರೀತಿಯಾಗಿ ನಾವು ಝಾಪಿ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಬೋದು, ಆಯಿತಾ? ನಮ್ಮ ಫ್ರೆಂಡ್ ಹೇಳಿದ ಹಾಗೆ ತುಂಬ ಚೆನ್ನಾಗಿ ಪ್ಯಾಕಿಂಗಲ್ಲಿ ಇದರಲ್ಲಿ ಬಂದಿದೆ. ಖಂಡಿತ ನೀವು ಝಾಪಿಯನ್ನು ಟ್ರೈ ಮಾಡ್ಬೋದು, ಗಿಫ್ಟ್ ಮಾಡಲಿಕ್ಕಾಗಲಿ ಯೂಸ್ ಮಾಡಲಿಕ್ಕಾಗಲಿ. ವಿಡಿಯೋ ಹೇಗಿತ್ತು ಅಂತೇಳಿ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಚಾನಲ್ ನೋಡ್ತಿದ್ದರೆ ಫಾಲೋ ಮಾಡಲಿಕ್ಕೂ ಮರಿಬೇಡಿ. Thank you, thank you so much ಅಂತ ಹೇಳ್ತಾ, ಈ ರೀತಿಯಾಗಿ ತುಂಬ ಆಪ್ಷನ್ಗಳು ನಮಗೆ ಝಾಪಿಯಲ್ಲಿ ಉಂಟು. ನೀವು ಟ್ರೈ ಮಾಡಿರ್ಬೋದು, ಅದನ್ನು ಸಹ ಕಮೆಂಟ್ ಮಾಡಿ. ನಿಮ್ಮ ವಿಡಿಯೋಕ್ಕೆ ಲೈಕ್ ಮಾಡಿ, ನಿಮ್ಮ ಸಪೋರ್ಟ್ ಅಂತೂ ತುಂಬ ಅಗತ್ಯ. ಈ ರೀತಿಯ ಹೊಸ ಹೊಸ ವಿಡಿಯೋಗಳೊಟ್ಟಿಗೆ ನಾವು ನಿಮ್ಮ ಮುಂದೆ ಬರ್ತಾ ಇರ್ತೇವೆ. ನೋಡಿ, ಅಂದರೆ ಕಲೆಕ್ಷನ್ ಅಂತೂ ತುಂಬ ಉಂಟು, ತುಂಬ ಅಂದರೆ ತುಂಬ ಕಲೆಕ್ಷನ್. ನಾವು ಇದನ್ನು ಆರ್ಡರ್ ಮಾಡಿದ್ದೆವು. ಹೇಗಿತ್ತು ಅಂತ ಹೇಳಲಿಕ್ಕೆ ಮರಿಬೇಡಿ. Thank you, thank you so much friends.